ನೋಡಿರಿ, ಈಗ ನಾನು ಗರಂ ಮಸಾಲ ಮಾಡಿದ್ದೀನಿ. ನಾನು ಮಾಡಿ ಅಲ್ಲೇ ಇದು ಆಲ್ರೆಡಿ ಮಟನ್ ಸಾರಿಗೆ ಹಾಕಿದ್ದೀನಿ. ಒಂದು ಇಡೀ ಕುರಿ ಒಂದು ಇಪ್ಪತ್ತು ಮೂವತ್ತು ಕೆ ಜಿ ಮಟನ್ಗೆ ಯಾವ ಥರ ಗರಂ ಮಸಾಲ ರೆಡಿ ಮಾಡ್ಕೊಳ್ಳೋದಂತ ಈ ವಿಡಿಯೋದಾಗ ಈಸಿಯಾಗಿ ಹೇಳೇನಿ. ಭಾಳ ಈಜಿ ಅಂದರೆ ಈಸಿಯಾಗಿ ಯಾರಾದರೂ ಮಾಡ್ಬೋದು. ಆ್ಯಕ್ಚುಲಿ ಇದು ನಮ್ಮಮ್ಮ ಹೇಳ್ಕೊಟ್ಟಿರೋದು ರೆಸಿಪಿ. ಎಷ್ಟು ಟೇಸ್ಟಿಯಾಗಿರ್ತೈತಿ ಅಂದ್ರೆ ನೀವು ಒಂದು ಸಲ ಟ್ರೈ ಮಾಡಿರಿ. Welcome to my YouTube channel. ನೋಡಿರಿ, ಈಗ ನಾನು ಮಟನ್ ಸಾರಿಗೆ ಅಂತೇಳಿ ನಮ್ಮೂರಾಗ ಜಾತ್ರೆ ಐತಿ, ಅದಕ್ಕೋಸ್ಕರ ನಾನು ಮನೆಯೊಳಗನ ಗರಂ ಮಸಾಲ ರೆಡಿ ಮಾಡ್ಕೊಳಕತ್ತೇನಿ. ಹೊರಗಿಂದ ಯಾವುದನ್ನು ತರಿಸಿರಲ್ಲ ನಾನು. ಒಂದು ಪುಡಿ ಒಂದು ಚಿಟಿಗಿನೂ ಹಾಕಿಲ್ಲ ನಾನು. ಇಡೀ ಒಂದು ಕುರಿ ಸಾಂಬಾರು ಮಾಡಿದ್ರೂ, ಬೋಟಿ ಫ್ರೈ ಮಾಡಿದರು, ಮತ್ತು ತಲೆ ಸಾರು ಮಾಡಿದರು, ಯಾವುದಕ್ಕೂ ಒಂದು ಚಿಟಿಗಿನೂ ಮನೆ ಹೊರಗಿಂದ ಯಾವುದು ಪುಡಿ ಯೂಸ್ ಮಾಡಿಲ್ಲ ನಾನು. ಯಾಕಂದ್ರೆ ಮನ್ಯಾಗ ಮಾಡಿರೋದೇ ಫ್ರೆಶ್ ಆಗಿರ್ತೈತಿ ಇದು. ಮತ್ತು ಎಲ್ಲ ಹೋಮ್ ಮೇಡ್ ಇರೋದ್ರಿಂದ ರುಚಿ ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಬಂದೈತಿ ಟೇಸ್ಟ್ ಮಾತ್ರ. ಅದಕ್ಕಾಗಿನ ನಾನು ತೋರ್ಸೋಣ. ಈ ಇವಾಗಂತೂ ಬ್ಯಾಸ್ಗೆ ಒಳಗನ ಭಾಳ ಅಂದ್ರೆ ಭಾಳ ಜಾತ್ರೆ ಬರಾಕತ್ತಿರ್ತಾವೆ. ಅದಕ್ಕೋಸ್ಕರ ನಾನು ಏನೇನು ಯಾವ್ಯಾವ ಮಸಾಲೆ ಎಷ್ಟೆಷ್ಟು ತೊಗೊಂಡಿದ್ದೀನಿ ಅಂಥೇಳಿ ಈ ವಿಡಿಯೋದಾಗ ಹೇಳೇನಿ ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮೇನಾಗಿ ಒಂದೂವರೆ ಕೆ ಜಿಯಷ್ಟು ನಾನು ಕೊತ್ತಂಬರಿ ಕಾಳು ತೊಗೊಂಡೆ ನೋಡಿರಿ. ಕೊತ್ತಂಬರಿ ಕಾಳು ತಗೊಂಡು ಅದನ್ನ ಬಿಸಿಯಾಗಿ ಹುರ್ಕೋಬೇಕು ಅಷ್ಟೆ. ಮುಟ್ಟಿದ್ರೆ ಬಿಸಿ ಅನ್ನಿಸ್ಬೇಕು, ಫುಲ್ ರೋಸ್ಟಾಗಿ ಮಾಡಬಾರ್ದು. ಮಿಕ್ಸ್ ಮಾಡ್ತಾನೆ ಇರಬೇಕು, ಒಟ್ಟು ಕೈ ಬಿಡಬಾರ್ದು, ಅದು ಮಿಕ್ಸ್ ಮಾಡ್ತಾನೆ ಇರಬೇಕು. ಹಂಗಾದ್ರೆ ಪುಡಿನೂ ಹೊತ್ತಿದ ಸ್ಮೆಲ್ ಬರೋಂಗಿಲ್ಲ, ಟೇಸ್ಟು ಚಲೋ ಇರ್ತೈತಿ. ಆ ಘಮ ಬರಾಕತ್ತಿರ್ತೈತೆ ನಮಗೆ ಕೊತ್ತಂಬರಿ ಕಾಳು ಹುರಿಬೇಕಾರನ. ಒಂದು ಸಲನೂ ಮಿ ನಿಲ್ಲಿಸ್ಬಾರ್ದು, ಚಮಚ ಮಿಕ್ಸ್ ಮಾಡ್ತಾನೆ ಇರಬೇಕು, ಕೈ ಆಡಿಸ್ತಾನೆ ಇರಬೇಕು. ಬಿಸಿ ಅನ್ನಿಸ್ಬೇಕು ಕೈಗೆ, ಅಷ್ಟು ಹುರಿದ್ರೆ ಸಾಕಾಕತಿ. ಮತ್ತು ನಾವು ಕೆಂಪಗಾಗೋವಷ್ಟು ಗೋಲ್ಡನ್ ಬ್ರೌನ್ ಆ ಥರ ಈ ಥರ ಎಂಥದ್ದು ಇಲ್ಲ. ನಮಗೆ ಕೈ ಮುಟ್ಟಿದ್ರೆ ಅವು ಕಾಳು ಬಿಸಿ ಅನ್ನಿಸ್ಬೇಕು ಅಷ್ಟೇ. ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕಾಕತಿ. ನಾನು ಒಂದೂವರೆ ಕೆ ಜಿಯಷ್ಟು ಕೊತ್ತಂಬರಿ ಕಾಳು ತಗೊಂಡೆ ನೋಡಿರಿ. ಇದು ನಾವು ಮಾಡಿಟ್ಕೊಂಡು ಒಂದೊಂದು ಎರಡು ಮೂರು ತಿಂಗಳಾದ್ರೂ ಏನೇನು ಆಗಂಗಿಲ್ಲ. ಮತ್ತು ಇದು ನೋಡಿರಿ, ಮುಟ್ಟಿ ತೋರ್ಸಾಕತ್ತೀನಿ ನಾನು, ಈ ಥರ ಇರಬೇಕು. ಬಿಸಿ ಅನ್ನಿಸ್ತು ಅಂದ್ರೆ ಸಾಕು ಮಾಡಿ ಆ ಗ್ಯಾಸ್ನ ಸ್ಟೋವ್ ಆಫ್ ಮಾಡ್ಕೊಂಡು ಒಂದು ಪಾತ್ರೆಗೆ ತೆಗೆದು ಬಿಡ್ಬೇಕು ನೋಡಿರಿ. ಇದು ಮನ್ಯಾಗನ ಮಾಡಿರೋದ್ರಿಂದ ಭಾಳ ಅಂದ್ರೆ ಬಹಳ ರುಚಿ ಬರ್ತೈತೆ ನೋಡಿರಿ. ಇದು ಒಂದು ಮಸಾಲ ಒಂದು ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ರೆಡಿ ಇಟ್ಬಿಟ್ಟು ಅಂದ್ರೆ ನಾವು ಯಾವ ಟೈಮ್ನಾಗಾದ್ರೂ ಮಾಡ್ಕೋಬೋದು. ಯಾವುದೇ ಐಟಮ್ ಆದ್ರೂ, ಚಿಕನ್ನು ಕಬಾಬು ಯಾವುದೇ ಆಗಲಿ, ಬಿರಿಯಾನಿ ಯಾವುದಾದ್ರೂ ರೆಸಿಪಿ ಆಗಲಿ, ನೀವೆಲ್ಲದಕ್ಕೂ ಹಾಕ್ಬೋದು. ವೆಜ್ ಮಾಡಿದ್ರೆ ಹಾಕ್ಬೋದು, ನಾನ್ ವೆಜ್ ಮಾಡಿದ್ರೆ ಹಾಕ್ಬೋದು. ನಾನ್ ವೆಜ್ಜಿಗೆ ಮಾತ್ರ ಇದು ಮಾತ್ರ ರೆಸಿಪಿ ಈಜಿ ಅಂದರೆ ಈಜಿ ಇರ್ತೈತಿ ನೋಡಿರಿ. ನಾನು ತೋರ್ಸಾಕತ್ತೀನಿ ಈಜಿಯಾಗಿ. ಮೇನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಅದು ಒಟ್ಟು ಬಿಡಬಾರ್ದು. ನಾವು ಬಿಟ್ವಿ ಅಂದ್ರೆ ಸೇರ್ಕೊಂಬಿಡ್ತೈತಿ. ಇನ್ನೊಂದು ಮೇನಾಗಿ ಏನಪ್ಪ ಅಂದ್ರೆ ದಪ್ಪ ತಳ ಇರೋ ಪಾತ್ರೆ ಒಳಗನ ಹುರ್ಕೊಳ್ರಿ. ಯಾಕಂದ್ರೆ ನಾವು ಸ್ವಲ್ಪ ಏನಾದರೂ ಕೈ ಬಿಟ್ವಿ ಅಂದ್ರೂ ಹೊತ್ತಂಗಿಲ್ಲ.
ಇಲ್ಲಿ ಇಲ್ಲಾಂದ್ರೆ ಹೊತ್ತು ಬಿಡ್ತೈತಿ, ಇಲ್ಲ ಟೇಸ್ಟ್ ಚಲೋ ಅನ್ಸಂಗಿಲ್ಲ ನೋಡಿರಿ. ನಾ ಮತ್ತೆ ಮುಟ್ಟಿ ತೋರ್ಸಾಕತ್ತೀನಿ. ಅದನ್ನು ಈಗ ಸ್ಟವ್ ಆಫ್ ಮಾಡ್ಕೊಂಡು ನಾನು ಒಂದು ಡಬರಿಗೆ ತೆಗಿಯಕತ್ತ ನೋಡಿರಿ. ಈಗ ಒಂದು ಪಾತ್ರೆಗೆ ತಗೋಬೇಕು ನೋಡಿರಿ. ನಾವು ಸ್ವಲ್ಪ ಸ್ವಲ್ಪನ ಹುರಿಬೋದು, ಇಲ್ಲ ಜಾಸ್ತಿನೂ ಅದು ಆ ಪಾತ್ರೆ ಮೆಜರ್ಮೆಂಟಿನ ಮೇಲೆ ಲೆಕ್ಕ ಗೊತ್ತಾಕತಿ. ಇನ್ನೊಂದು ಒಂದು ಐವತ್ತು ಗ್ರಾಮಷ್ಟು ಚಕ್ಕಿ ತಗೊಂಡೆ ನೋಡಿರಿ ನಾನು. ಚಕ್ಕಿನ ಅದನ್ನು ಬಿಸಿ ಆಗಬೇಕು, ಬಿಸಿ ಆಗೋವರಷ್ಟು ಹುರಿಬೇಕು. ಅದು ಹೇಳಿದ್ನಲ್ಲ, ಕೈ ಬಿಸಿ ಅನ್ನಿಸ್ಬೇಕು ಅಷ್ಟೆ. ಅಷ್ಟು ಬಿಸಿ ಮಾಡಿದರೆ ಸಾಕತಿ. ಫುಲ್ಲು ಇದು ಸೇದೋ ಥರ ಹೊತ್ತ ಥರ ಉರಿಲೇಬಾರ್ದು. ಈ ಥರ ನೋಡಿರಿ, ನಾನು ಮಿಕ್ಸ್ ಮಾಡ್ತಾನೆ ಇದ್ದೀನಿ. ಇದು ಚಕ್ಕಿ ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಇತ್ತು. ರೌಂಡೆ ಸ ರೌಂಡಾಗಿ ಉದ್ದುದ್ದಕ್ಕೆ ಇರೋದ್ರಿಂದ ನಾನು ಮುರಿದು ಬಿಸಿ ಮಾಡ್ಕೊಳಕತ್ತೀನಿ. ಎಲ್ಲದು ಚಕ್ಕಿ ಲವಂಗ ಒಂದು ನಾಲ್ಕಷ್ಟು ಏಲಕ್ಕಿ ಹಾಕ್ಯಂಡ್ರೆ ನಾನು ಅಷ್ಟು ಹಾಕಕ್ಕೆ ಹೋಗಂಗಿಲ್ಲ, ಬೇಡ ಅಂದ್ರೆ ಏಲಕ್ಕಿನ ಬಿಟ್ಟು ಬಿಡ್ಬೋದು. ಇಷ್ಟನ್ನು ಚೆನ್ನಾಗಿ ಹುರ್ಕೋಬೇಕು ನೋಡಿರಿ. ನೋಡಿರಿ ಈಗ ನಾನು ತೋರಿಸೋ ರೆಸಿಪಿ ಮಾತ್ರ ಜಾತ್ರೆಗೆ ಇಪ್ಪತ್ತೈದು ಮೂವತ್ತು ಕೆ ಜಿ ಎಷ್ಟು ಮಟನ್ ಇದ್ರೂ ಎಷ್ಟೇ ಐಟಮ್ ಮಾಡಿದ್ರೂ ಇದು ರೆಸಿಪಿ ಯೂಸ್ ಆಕತಿ ಅಂತ ನಾನು ಈ ವಿಡಿಯೋ ಮಾಡಾಕತ್ತೇನೆ ನೋಡಿರಿ. ಇಷ್ಟ ಆದ್ರೆ ಒಂದು ಸಲ ಟ್ರೈ ಮಾಡಿರಿ. ಇದನ್ನೇ ನಾವು ಯಾವಾಗಾದ್ರೂ ನಾವು ಹೊರಗಿಂದ ಪುಡಿ ತಂದು ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ. ಇದು ನಾವು ಮನ್ಯಾಗ ಮಾಡಿರೋದ್ರಿಂದ ಫ್ರೆಶ್ ಅನ್ನಿಸ್ತೈತಿ, ಟೇಸ್ಟ್ ಅನ್ನಿಸ್ತೈತಿ. ಮನ್ಯಾಗ ಮಾಡಿರೋ ಖುಷಿ. ಇದು ಒಂದು ಮೂರು ನಾಲ್ಕು ತಿಂಗಳಿಟ್ರೂ ಏನೂ ಆಗಂಗಿಲ್ಲ. ನಾವು ಎಷ್ಟು ಚೆನ್ನಾಗಿ ಇಟ್ಕೊಂತೇವೋ ಅದು ಮೇನಾಗಿ. ಹಸಿ ಕೈಯಲ್ಲಿ ಆ ಸ್ಪೂನ್ ಈ ಸ್ಪೂನ್ ಇಡಕ್ಕೆ ಹೋಗ್ಬಾರ್ದು ಮ ಮೇನಾಗಿ. ನೋಡಿ ನಾನು ಮಿಕ್ಸ್ ಮಾಡ್ತಾನೆ ಇದ್ದೀನಿ. ಈ ಚಕ್ಕಿ ಹುರ್ಕೊಂಡ ಮೇಲೆ ಇವಾಗ ಲವಂಗ ಹಾಕಕತ್ತೀನಿ. ನಾನು ಲವಂಗನ ಐವತ್ತು ಗ್ರಾಮಷ್ಟು ತಗೊಂಡಿದ್ದೀನಿ. ಎಲ್ಲ ಮೆಜರ್ಮೆಂಟ್ ಕರೆಕ್ಟಾಗಿ ಹಾಕಿದ್ವಿ ಅಂದ್ರೆ ಟೇಸ್ಟ್ ಅಂದ್ರೆ ಭಾಳ ಚಲೋ ಆಕತಿ. ಅದನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಅದೇ ಹೇಳಿದ್ನಲ್ಲ, ತೀರಾ ರೋಸ್ಟ್ ಮಾಡ್ಕೋಬಾರ್ದು, ಕೈಗೆ ಬಿಸಿ ಅನ್ನಿಸ್ಬೇಕು. ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಾಕಾಕತಿ. ಇದನ್ನ ಎಲ್ಲ ಚೆನ್ನಾಗಿ ಹುರ್ಕೊಂಡ್ಮೇಲೆ ಇದೆಲ್ಲ ಚೆನ್ನಾಗಿ ಹುರ್ಕೋಬೇಕು ನೋಡ್ರಿ. ಎಲ್ಲ ಹೇಳಿದ್ನಲ್ಲ, ಚಕ್ಕಿ, ಲವಂಗ, ಏಲಕ್ಕಿ ಮತ್ತು ಮೇನಾಗಿ ಇಂಗ್ರೀಡಿಯೆಂಟ್ಸ್ ಅಂದರೆ ಕೊತ್ತಂಬರಿ ಕಾಳು. ಇವೆಲ್ಲ ಚೆನ್ನಾಗಿ ಹುರ್ಕೊಂಡ್ಮೇಲೆ ನಾನು ಯಾವುದು ಎಕ್ಸ್ಟ್ರಾ ಐಟಮ್ ಹಾಕಕತ್ತಿಲ್ಲ. ನಾವು ಇನ್ನೊಂದು ಮೇನ್ ಹೇಳ್ಬೇಕಪ್ಪ ಅಂದ್ರೆ, ನಾವು ಎಷ್ಟು ಕಮ್ಮಿ ಐಟಮಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತೇವೆ ಅಷ್ಟು ಟೇಸ್ಟ್ ಚಲೋ ಇರ್ತೈತಿ. ಬಹಳ ಮಸಾಲೆ ಹಾಕಿದ್ರೂ ಟೇಸ್ಟ್ ಚಲೋ ಅನ್ಸಂಗಿಲ್ಲ. ಗರಂ ಮಸಾ ಇದು ಯಾವುದೇ ಆಯ್ತು, ನಾನ್ ವೆಜ್ ಆಯ್ತು, ವೆಜ್ ಆಯ್ತು, ಯಾವುದೇ ಅಡುಗೆ ಆಯ್ತು, ನಾವು ಎಷ್ಟು ಕಡಿಮೆಯಾಗಿ ಕರೆಕ್ಟಾಗಿ ಮೇನಾಗಿ ಉಪ್ಪು ಖಾರ ಹಾಕಿ ಮಾಡ್ತೇವೋ ಅಷ್ಟೇ ಚಲೋ ಇರ್ತೈತಿ. ನಿಜ ಹೇಳ್ಬೇಕಂದ್ರೆ ಉಪ್ಪು ಖಾರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದನ್ನು ಮಸಾಲೆ ಹಾಕಿಬಿಟ್ವಿ ಅಂದ್ರೆ ಅಷ್ಟೇ ಚಲೋ ಆಗಿತ್ತು. ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು. ಮಟನ್ನು, ಚಿಕನ್ ಫ್ರೈ ಮತ್ತು ಕಬಾಬು ಯಾವ ಎಲ್ಲ ಅಡುಗೆಗೂ ಭಾಳ ಅಂದ್ರೆ ಭಾಳ ಚಲೋ ಬಂದಿತ್ತು. ಅದಕ್ಕೆ ನಾನು ವಿಡಿಯೋ ಮಾಡಿದ್ದೆ ನೋಡೋಣ ಅಂತೇಳಿ. ನನಗೆ ಎಲ್ಲ ವಿಡಿಯೋನು ಮಾಡೋಕ್ಕೂ ಟೈಮ ಸಿಗಲಿಲ್ಲ. ಇದು ಮತ್ತು ಹಾಕ್ಕೊಳಕತ್ತೀನಿ ಅಂದರೆ ಕರಿಮೆಣಸು ನೋಡಿರಿ, ಇದನ್ನು ಒಂದು ಐವತ್ತು ಗ್ರಾಮಷ್ಟು ಕರಿಮೆಣಸು ತಗೊಂಡೇನಿ. ಇದನ್ನು ಸ್ವಲ್ಪ ಬಿಸಿ ಆಗೋವರೆಗೂ ಹುರ್ಕೋಬೇಕು. ಎಲ್ಲವನ್ನು ಒಂದೊಂದು ಥರ ಸಪ್ರೇಟ್ ಸಪ್ರೇಟಾಗನ ಹುರ್ಕೋಬೇಕು. ಎಲ್ಲ ಒಂದೇ ಕೂಡಲೇ ಹಾಕಿದ್ವಿ ಅಂದ್ರೆ ಒಂದು ಜಲ್ದಿ ಸೇರ್ತವು, ಒಂದೊಂದು ಜಲ್ದಿ ಹುರಿಯಂಗಿಲ್ಲ. ಅದಕ್ಕಾಗಿನ ನಾವು ಮೇನಾಗಿ ಸ್ವಲ್ಪ ಬಿಸಿ ಆಗೋವರೆಗೂ ಹುರ್ಕಂದ್ರೆ ಸಾಕಾಕತಿ. ಎಲ್ಲವನ್ನು ಬಿಸಿ ಮಾಡ್ಕೊಂಡು ಒಂದು ದೊಡ್ಡ ಪಾತ್ರೆಗೆ ಹಾಕ್ಯಬೇಕು ನೋಡಿರಿ. ಕರಿಮೆಣಸನ್ನು ಒಂದು ಐವತ್ತು ಗ್ರಾಮಷ್ಟು ಅಷ್ಟೇ ತೊಗೊಂಡಿದ್ದೀನಿ, ಹೆಚ್ಚಿಗೆ ಏನು ತೊಗೊಂಡಿಲ್ಲ. ಎಲ್ಲ ತಗೊಂಡು ಚೆನ್ನಾಗಿ ಹುರ್ಕೊಂಡ್ಮೇಲೆ ನೋಡಿರಿ ಈಗ ನಾನು ತೋರ್ಸಕತ್ತೀನಿ ನೋಡಿರಿ. ನಾನು ಇಷ್ಟು ಮಸಾಲೆನೂ ಹುರಿದು ಹುರಿದು ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡೇನಿ. ನೀವು ನೋಡಾಕತ್ತಿರ್ಬೋದು. ಇವೆಲ್ಲವೂ ಚೆನ್ನಾಗಿ ತಣ್ಣಗಾಗಬೇಕು. ಒಂದು ಏಳೆಂಟು ಏಲಕ್ಕಿ ಕಾಯಿನ ತಗೊಂಡು ಹುರ್ಕೊಂಡೆ ನೋಡಿರಿ. ನೀವು ನೋಡಾಕತ್ತಿರ್ಬೋದು ಎಲ್ಲವನ್ನೂ ಚೆನ್ನಾಗಿ ಬಿಸಿ ಮಾಡ್ಕೊಂಡೇನಿ. ಇದು ಸಪ್ರೇಟಾಗಿ ಕೊತ್ತಂಬರಿ ಕಾಳು ನೋಡಾಕತ್ತಿರ್ಬೋದು ನೀವು. ನೋಡಿರಿ ಎಷ್ಟು ಕಲರು ಚೇಂಜ್ ಆಗಿರಲ್ಲ, ಬಿಸಿ ಇರ್ಬೇಕಷ್ಟೇ. ನೋಡಿರಿ ಏಲಕ್ಕಿ ಕಾಯಿ ಒಂದು ಏಳೆಂಟು ಏಲಕ್ಕಿ ಕಾಯಿ ಹಾಕ್ಕೊಂಬಿಟ್ರೆ ಸಾಕು ಅನ್ನಿಸ್ತೈತಿ. ಇದನ್ನೆಲ್ಲ ಚೆನ್ನಾಗಿ ಆರಿದ ಮೇಲೆ ನೀವು ಮಿಕ್ಸಿಗಾದ್ರೂ ಹಾಕ್ಯಬೋದು, ಇಲ್ಲ ಜಾಸ್ತಿ ಇರ್ತೈತಪ್ಪ ಅಂದ್ರೆ ಮಿಷನಿಗಾದ್ರೂ ಹಾಕ್ಸ್ಕೊಂಬರ್ಬೋದು. ಮಿಷನಿಗೆ ಹಾಕ್ಸ್ಕೊಂಬಂದ್ಮೇಲೇನು ಪುಡಿನ ಹಂಗೆ ಮುಚ್ಚಿಡಬಾರ್ದು. ಒಂದು ಡಬ್ಬಿ ಒಳಗೆ ಯಾವ ಡಬ್ಬಿ ಆಯ್ತು, ಯಾವುದೇ ಪಾತ್ರೆ ಆಯ್ತು, ಅದ್ರೊಳಗನ ಆರಕ್ಕೆ ಬಿಡ್ಬೇಕು ಒಂದು ಡೇ ಫುಲ್ಲು. ಯಾಕಪ್ಪ ಅಂದ್ರೆ ಅದು ಬಿಸಿ ಬಿಸಿದ ತೆಗೆದಿಟ್ವಿ ಅಂದ್ರೆ ಅದು ಟೇಸ್ಟು ಚಲೋ ಇರೋಂಗಿಲ್ಲ, ಸ್ಮೆಲ್ಲು ಚಲೋ ಇರೋಂಗಿಲ್ಲ. ಅದಕ್ಕೋಸ್ಕರ ನಾನು ಹೋಗಿ ಮಿಷನಿಗೆ ಹಾಕ್ಸ್ಕೊಂಬಂದು ನೋಡಿರಿ. ಇದು ನಾನು ಜಾತ್ರೆ ಎಲ್ಲ ಮುಗಿದ ಮೇಲೆ ಈ ವಿಡಿಯೋನ ಪುಡಿಂದು ತೋರ್ಸಾಕತ್ತೇನಿ. ಆ್ಯಕ್ಚುಲಿ ಇದು ಫುಲ್ ಆಗಿತ್ತು ಡಬ್ಬಿ ಇದು. ಎಲ್ಲ ಆದಮೇಲೆ ಇಷ್ಟು ಪುಡಿ ಉಳ್ದೈತಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ಅಡುಗೆ. ಎಲ್ಲರೂ ಚೆನ್ನಾಗಿ ಭಾಳ ಚೆನ್ನಾಗಾಗೈತಿ ಅಡುಗೆ ಅನ್ನಕತ್ತಿದ್ರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೀವು ನಂಬ್ತಿರೋ ಬಿಡ್ತೀರೋ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಒಂದು ಇಡೀ ಕುರಿ ಅಡುಗೆ ಮಾಡಿದ್ದೀನಿ ಜಾತ್ರೆ ಇರೋಗೋಸ್ಕರ. ನನಗಂತೂ ಭಾಳ ಖುಷಿ ಆಯ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.